ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹದಿನಾಲ್ಕು ಮಾಡಲು ಒಂದು ಮಾರುತಿ ಸುಜುಕಿ ಅವ್ರದ್ದು ಓಮಿನಿ ಗಾಡಿ, ಕಂಪ್ಲೀಟ್ ಶೋರೂಮ್ ಹಿಸ್ಟರಿ ಅಂತ ಒಂದು ಗಾಡಿ, ಅದರಲ್ಲೂ ಸಿಂಗಲ್ ಓನರ್ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ಮಾತ್ರ ಈ ಗಾಡಿದು ಡೀಟೇಲ್ಸ್ ಎಲ್ಲ ಸಿಗುತ್ತೆ. ಡೀಟೇಲ್ಸ್ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿರೋಂಥವ್ರಿಗೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕಂದ್ರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ನ ವಿಸಿಟ್ ಮಾಡಲೇಬೇಕಾಗುತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ, ಓಕೆನಾ? ಇನ್ನು ಈ ಗಾಡಿ ಡೀಟೇಲ್ಸ್ ಎಲ್ಲ ನೋಡೋಕೆ ಮುಂಚೆ ವೀಕ್ಷಕರೇ, ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದರ ಫೋಟೋಸ್ ಕ್ಲೀನ್ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನೀವು ಕಾಲ್ ಮಾಡಿದ್ರೆ ನಾವು ರಿಸೀವ್ ಮಾಡಲ್ಲ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ನಿಮ್ಮ ಗಾಡಿ ಸೇಲಿಗಿದ್ರು ಇದೇ ನಂಬರಿಗೆ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವ್ರ ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ. ಅಲ್ವಾ ಅದು?
ಹಾಂ sir, Omni two thousand fourteen, ಹದಿನಾಲ್ಕರದ್ದು.
ಹದಿನಾಲ್ಕು ಮಾಡಲು. ಓನರ್ ಎಷ್ಟೇ sir?
ಹ್ಞೂ, Single owner sir, L P G approval ಇದೆ.
ಹ್ಞೂ ಹ್ಞೂ ಎಷ್ಟು ಓಡಿದೆ ಗಾಡಿ?
ಸೊ ಸರ್, ಅದು ಒಂದು ಎರಡು ಎಪ್ಪತ್ತು ಹೇಳ್ತಿದ್ದೀನಿ.
ಅಲ್ಲ, ಗಾಡಿ ಎಷ್ಟು ಓಡಿದೆ ಸರ್?
ಎಪ್ಪತ್ತೈದು ಸಾವಿರ ಹೊಡಿತೆ ಸರ್.
ಬರೀ ಎಪ್ಪತ್ತೈದು ಸಾವಿರ?
ಹಾಂ, ಸಿಂಗಲ್ ಓನರ್ ಆಗಿರೋದು, ಶೋರೂಮ್ ಇಷ್ಟ ಐತೆ ಸರ್.
ಏನು ಶೋರೂಮ್ ಇಷ್ಟೇನಾ?
ಸರ್, ಗಾಡಿ ಸೇಮ್ ಶೋರೂಮ್ ಗಾಡಿ ಹೆಂಗೈತೋ ಹಂಗೆ ಐತೆ ಸರ್.
ಹಾಂ ಹಾಂ ಓಕೆ.
ಶೋರೂಮ್ ಕಂಡೀಷನ್ ಆಗೈತೆ.
ಹ್ಞೂ
ಗಾಡಿ ಮೇಲೆ ಏನು ಡೆಂಟ್ ಪೈಂಟ್ ಏನೇನು ಇಲ್ಲ ಸರ್, ಒರಿಜಿನಾಲಿಟಿಯಾಗಿ ಐತೆ ಗಾಡಿ.
ಹ್ಞೂ Okay, insurance?
Insurance ಇನ್ನು ಮುಂದಿನ ವರ್ಷವರೆಗೂ ಐತೆ ಸರ್.
ಓಕೆ, ಟೈರ್ಗಳೆಲ್ಲ ಹೆಂಗಿದೆ ಸರ್?
ಏನು sir?
Tyre tyre percentage ಎಲ್ಲ?
ಟೈರ್ ಎಲ್ಲ ಹೊಸವು ಸರ್, ಐದು ಸ್ಟೆಪ್ನಿ ಸಮೇತ.
ಐದು ಹೊಸವಿದಾವಾ?
ಹ್ಞೂ.
ಓಕೆ, ಈಗ ಗಾಡಿ ತೊಗೊಂಡು ಓಡಿಸ್ಕೊಬೋದು ಆರಾಮಾಗಿ, ಏನು ಸಮಸ್ಯೆ ಇಲ್ಲ ಏನಾದ್ರು?
ಗಾಡಿ ತಗೊಂಡು ಒಂದು ರೂಪಾಯಿನೂ ಖರ್ಚು ಮಾಡೋಂಗಿಲ್ಲ ಸರ್, ಹಂಗೈತೆ.
ಹ್ಞೂ ಓಕೆ, ಗಾಡಿ ಇರೋದು location sir?
ಹ್ಞೂ. Sir, Hosadurga town.
Hosadurga town, Chitradurga district.
ಹಾಂ, Chitradurga district, Hosadurga town.
Okay, ಗಾಡಿಗೆ ರೇಟ್ ಏನಂದರೆ?
ಸರ್, ಎರಡು ಲಕ್ಷದ ಎಪ್ಪತ್ತು ಸಾವಿರ ಹೇಳ್ತಿದ್ದೀನಿ.
ಹ್ಞೂ
ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಹೆಚ್ಚು ಕಡಿಮೆ ಮಾಡಿಕೊಡೋಣ ಸರ್.
ಹ್ಞೂ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ, ಆಗುತ್ತೆ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಅಲ್ಲ?
ಹಾಂ, ಕಾಂಟ್ಯಾಕ್ಟ್ ನಂಬರ್ ಇದೆ ಇಲ್ಲಿ.
ಸರಿ ಸರ್. ಓಕೆ.
ಗಾಡಿ ಮಾತ್ರ ಸರ್ ಭಾಳ ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ
ಗಾಡಿ ಬಗ್ಗೆ ನಾನು ಜವಾಬ್ದಾರಿ ಕೊಡ್ತೀನಿ ಬೇಕಾದ್ರೆ.
ಹ್ಞೂ
ಒರಿಜಿನಾಲಿಟಿ ಆಗೈತೆ ಸರ್ ಗಾಡಿ.
ಓಕೆ, ಎಷ್ಟು ಸೀಟ್ರ್ ಗಾಡಿ ಹೇಳಿದ್ದು?
Eight seater sir.
ಸರಿ ಸರಿ, ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರ್ತೀನಿ.
ಹಾಂ ಹಾಂ, ಕಾಂಟ್ಯಾಕ್ಟ್ ನಂಬರ್ ಇದೆ ಸರ್, seven plus one.
ಸರಿ sir, Okay.